ಗುಡಿಬಂಡೆ ಪಟ್ಟಣದಲ್ಲಿ ಶ್ರೀ ಗಾಯತ್ರಿ ವೇದ ವಿಜ್ಞಾನ ಪಾಠಶಾಲೆ ಹಾಗೂ ಯಾಗಶಾಲೆ ಮಂಟಪ ನಿರ್ಮಾಣಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಶ್ರೀ ಗಾಯತ್ರಿ ವೇದ ವಿಜ್ಞಾನ ಪಾಠಶಾಲೆ ಹಾಗೂ ಯಾಗಶಾಲೆ ಮಂಟಪ ನಿರ್ಮಾಣಕ್ಕೆ ಬೆಟ್ಟದ ತಪ್ಪಲಿನ ಗಾಯತ್ರಿ ವಿಶ್ವಧ್ಯಾನ ಮಂದಿರ ನಿರ್ಮಾಣ ಸ್ಥಳದಲ್ಲಿ ಶಂಕುಸ್ಥಾಪನೆಯನ್ನು ಗಣ್ಯರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದ ಶ್ರೀನಿವಾಸ ಹರಿಕುಮಾರ್ ಅವರು, ಗುಡಿಬಂಡೆಯಲ್ಲಿ ವೇದ ವಿಜ್ಞಾನ ಪಾಠಶಾಲೆ ಆರಂಭಿಸುತ್ತಿರುವುದು ಸಂತೋಷದ ವಿಷಯ. ವೇದ ಪಾಠವನ್ನು ಕಂಠಪಾಠ ಮಾಡುವ ಬದಲಿಗೆ ಅದರ ಅರ್ಥವನ್ನು ತಿಳಿದುಕೊಂಡರೆ ಅದರ ಉಪಯೋಗ ಸಮಾಜಕ್ಕೆ ಒಳ್ಳೆಯದು ಎಂದು ತಿಳಿಸಿದರು.
ಆದರೆ ಎಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ವೇದ ಪಾಠ ಕಂಠಸ್ಥ ಮಾಡೋದು ಅಷ್ಟೇ ಅಲ್ಲ, ಅದರ ಅರ್ಥವನ್ನು ತಿಳಿದುಕೊಂಡು ಅದನ್ನು ಕಲಿತುಕೊಂಡ್ರೆ ಅದರ ಉಪಯೋಗ ಸಮಾಜಕ್ಕೆ ಬಹಳ ರೀತಿಯಲ್ಲಿ ಆಗುತ್ತೆ. ಶಂಕರ ದರ್ಶನ ಅಂತ ಒಂದು ಪುಸ್ತಕ ಇತ್ತೀಚೆಗೆ ಓದ್ತಾ ಇದ್ದೇನೆ. ಅದನ್ನು ಒಂದು ಶಂಕರರು ಹೇಳ್ತಾರೆ, ಯಾವುದೇ ಒಂದು ವಿಷಯವನ್ನು ತಿಳ್ಕೊಳ್ಬೇಕಾದ್ರೆ, ಅಂದರೆ ಜ್ಞಾನವನ್ನು ಹೇಗೆ ಪಡ್ಕೊಳ್ಳೋದು ಅಂತಂದರೆ ಪ್ರತ್ಯಕ್ಷ, ಅನುಮಾನ ಮತ್ತು ಹಿತವಾಕ್ಯ. ಇದನ್ನು ನಾನು ನನ್ನ ಕಾನೂನಿನ ತೀರ್ಪುಗಳನ್ನು ಬರೀಬೇಕಾದ್ರೆ ಸ್ವಲ್ಪ ಅಳವಡಿಸ್ಕೊಂಡಿದ್ದೀನಿ. ಪ್ರತ್ಯಕ್ಷ ಅಂದರೆ ಫ್ಯಾಕ್ಟ್, ನಮ್ಮ ಎವಿಡೆನ್ಸ್ ಆ್ಯಕ್ಟಲ್ಲಿ ಫ್ಯಾಕ್ಟ್ ಅಂತ ಒಂದು ಬರುತ್ತೆ. ಫ್ಯಾಕ್ಟ್ ಅದನ್ನು ಮೊದಲು ವಿಷಯ ಒಂದಿದ್ರೆ ಅದನ್ನು ನೇರವಾಗಿ ಅದನ್ನು ನೋಡಿ ಅರ್ಥ ಮಾಡ್ಕೊಳ್ಳೋದು ಫ್ಯಾಕ್ಟ್, ಪ್ರತ್ಯಕ್ಷ. ಅನುಮಾನ ಅಂತಂದರೆ ಇನ್ಫರೆನ್ಸ್ ಅಂತ ಹೇಳ್ತೀವಿ, ತರ್ಕದಿಂದ ಇನ್ಫರೆನ್ಸ್. ಎರಡೂ ಆಗಲಿಲ್ಲ ಅಂತಂದರೆ ಕಡೆಯಲ್ಲಿ ಹಿತವಾಕ್ಯ. ಇವಾಗ ಇತ್ತೀಚಿನ ಕಾಲದಲ್ಲಿ ಪ್ರೆಸಿಡೆಂಟ್ ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನೋಡ್ತೀವಿ, ಏನೂ ಆಗಲಿ ಗೊತ್ತಾಗಲಿಲ್ಲ ಅಂದರೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂತ ನಾವು ನೋಡ್ತೀವಿ, ಇದು ಹಿತವಾಕ್ಯ. ಇಂತಹ ಒಂದು ಕಾನೂನಿಗೂ ಸಹ ಅನ್ವಯಿಸ್ಬೋದಲ್ಲ ಭಾರತೀಯ ದರ್ಶನವನ್ನ ಅನ್ನೋ ಒಂದು ನನಗೆ ಆ ಪುಸ್ತಕ ಓದಾಗ ತುಂಬ ಚೆನ್ನಾಗಿ ಅರ್ಥ ಆಯಿತು. ಅದೇ ಒಂದು ಫಾಲೋ ಮಾಡ್ತಾ ಇದ್ದೀನಿ ನನ್ನ ತೀರ್ಪುಗಳಲ್ಲಿ. ಈ ಒಂದು ಒಂದು ಈ ಸೂತ್ರವನ್ನು ಅಳವಡಿಸ್ಕೊಂಡಿರೋದ್ರಿಂದ ನನಗೆ ಬಹಳ ಸಹಕಾರಿಯಾಗಿದೆ. ಇಂತಹ ಒಂದು ವಿಷಯದಲ್ಲೂ ಸಹ ಈ ವೇದ ವಿಜ್ಞಾನ ಮಂದಿರ ಏನಿದೆ ಅಲ್ಲೂ ಸಹ ಒಂದು ಸ್ವಲ್ಪ ಆ ಕಡೆ ಆ ನಿಟ್ಟಿನಲ್ಲೂ ಸಹ ಯೋಚನೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.